నా ధర్మస్థాక్తి మొన్న రూమ్ బుక్ చెక్తి ఫ్యామిలీ ఫ్యామిలీ ఫంక్షన్ ఇప్పుడు అది ಫ್ಯಾಮಿಲಿ ಹೋಗಿದ್ವಿ ಒಂದ್ ಫಾರ್ಟಿ ಚೆಕ್ ಮಾಡ್ಬೇಕಾದ್ರಿ ಟಿ ಟಿ ಬಂದಿದೀವಿ ನನ್ನ ಅಕ್ಕ ಬಂದು ಚೆಕ್ ಮಾಡಕ್ ಹೋಗಿದ್ದಾಳೆ ಅಲ್ಲಿ ರೂಮ್ ಬೈ ಬಂದ್ಬಿಟ್ಟು ಚೆಕ್ಔಟ್ ಮಾಡೋಕಿಂತ ಮುಂಚೆ ಹೋಗಿ ರೂಮ್ ಕ್ಲೀನ್ ಮಾಡಿ ನೀನು ಮಾಡುದು ಚೆಕ್ ಮಾಡಿ ಈಗ ನಾವು ರೂಮ್ ತಗೋಬೇಕಾದ್ರೆ ಚೆಕ್ಔಟ್ ಮಾಡಿ ಅಂತ ಹೇಳಿದ್ರು ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿದಾರ ಇಲ್ಲ ಅಲ್ಲಿ ಏನಾದ್ರೂ ಮಾಡಿ ಕುಡ್ದಿ ಮತ್ತೊಂದ್ ಏನಾದ್ರು ಮಾಡಿದಾರ ಅದು ಇಲ್ಲ ಏನು ಒಂದ್ ಮದ್ವೆ ಫಂಕ್ಷನ್ ಹೋಗಿದ್ವಿ ನಮ್ ಬಾಡಿ ನಾವ್ ರೂಮ್ ಚೆಕ್ ಔಟ್ ಮಾಡ್ಕೊಂಡು ಎಲ್ಲಾ ಲೇಡೀಸ್ ಗಳೇವಿ ನಮ್ ಬಾಡಿ ನಾವ್ ರೂಮ್ ಚೆಕ್ ಔಟ್ ಮಾಡ್ಕೊಂಡ್ ಬರ್ತಿದ್ವಿ ನಮ್ ಅಕ್ಕನಿಗೆ ಹೋಗಿ ಬಾರೆ ಅಂತ ಅಂದ್ಬಿಟ್ಟು ಅದ್ನ ನಮ್ಮಪ್ಪ ಕೇಳಿಸಿದ್ರು ಯಾ ಹಬ್ಬ ಆದ್ರೂ ಹೋಗಿ ಬಾರೆ ಅಂತ ಮಗಳು ನನ್ನ ಬಿಟ್ಬಿಡ್ತಾರಾ ಬಿಡೋದಿಲ್ಲ ನಮ್ಮ ಅಪ್ಪ ಒಂದ್ ಹೋಯ್ತು ಏನ್ ಹಿಂಗ್ ಮಾತಾಡ್ತೀವ ನಮ್ ಮಕ್ಕನ್ ಶೇರ್ಡಿಗೆ ಕೈ ಹಾಕುದ್ರು ಯಾರೋ ಅವ್ನು ಅವ್ನ ಹೆಸ್ರು ಏನಾದ್ರು ಫೋಟೋ ಇದೆಯಾ ಅವ್ನು ಲೈವ್ ಬಿಟ್ಬಿಟ್ಟಿದೆ ಆ ಲೈವ್ ವಿಡಿಯೋದಲ್ಲಿ ಇದಾನ ಅವ್ನು ಲೈವ್ ವಿಡಿಯೋದಲ್ಲಿ ಏನಾಗೈತೆ ಅಂದ್ರೆ ನಮ್ ಅಕ್ಕ ಒಂದ್ ವೀಡಿಯೋ ಮಾಡಿದಾಳೆ ಅದ್ರಲ್ಲಿ ಇದನ್ನೇ ವೀಡಿಯೋ ಇವಾಗ ಇವಾಗ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ ಏನಾಗಿತ್ತು ಏನ್ ಅಂತ ನಾನು ಬಿಡ್ತೀನಿ ಆ ಟೈಮಲ್ಲಿ ಏನೈತಿ ಶರ್ಟ್ ಇನ್ ಕೈ ಹಾಕೋ ನಮ್ ಇಡೀ ಫ್ಯಾಮಿಲಿ ಸುತ್ತಾಕೋದು ಯಾರಿಗ್ ಕೈ ಇಡ್ತಿದ್ಯಾ ನೀನು ವರ್ಷ ನಮ್ ಅಕ್ಕನ್ ಕೈ ಇಡ್ಕೋರು నమ్మక్క అని ఎడీ ఫిలి షిఫ్ట్ హాకొన్ జలా ఆయ్ అవునందో నిబితా కై ఇద నస్బెండ్ బందబిట శైట్ కైహాక తక్షణ అల్ అవుతు రూమ్ అడి కూ రూమ్ అడి కూడా రూమ్ డోర్ తగ్గి డబ్బా డబ్బాను ఆచే బు అడేల్ ఏనా ಆಮೇಲೆ ತುಂಬಾ ಜನ ಸುತ್ತಾಕೋದ್ರು ಆ ವಿಡಿಯೋ ಲಾಸ್ಟ್ ವಿಡಿಯೋ ಮಾಡಕ್ ಇಂದ ಆಚೆ ಹಾಕ್ಬಿಟ್ಟು ಎಲ್ರುಗು ಸುತ್ತಾಡಿ ಅಗ್ಸಾಡಿ ಮೇಲೆ ಹಲ್ಲೆ ಮಾಡಾಕೋದ್ರು ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಂತ ದಯವಿಟ್ಟು ಇಲ್ಲ ಇಲ್ಲ ಒಬ್ಬೊಬ್ರು ಹೆಣ್ಮಕ್ಳು ಓಡಾಡೋಕೆ ಆಗೋದು ನಾವ್ ಇಷ್ಟು ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಿ ಅನುಭವ ಅದೋಗ್ಲೆ ಗೊತ್ತಾಗೋದು ಅಲ್ಲಿ ಎಂತೋ ಕಾಮುಕ್ರಿದ್ದಾರೆ ಅಂತ ನಿಮ್ಗೆ ಹೇಳ ನಾನು ಏಜೆನ್ ಇರ್ಬೋದು ನಾನ್ ಇವಾಗ ಇಪ್ಪತ್ ವರ್ಷ ನಾನ್ ಹೇಜನ್ ಸಿಕ್ಕೊಳ್ಳೆ ಇರ್ಬೋದು ಈಗ ಅಪ್ಪ ಅಮ್ಮಂಗ್ ಹೇಳಲ್ಲ ಅಂತ ಹೋದ್ರು ಧರ್ಮಸ್ಥಳಕ್ಕೆ ಹೆಚ್ಚು ಕಮ್ಮಿಯಾಗಿ ಸತ್ತೋದ್ರು ಯಾರಿಗೂ ಸುಳ್ಳು ಸಿಗಲ್ಲೂ ಯಾಕೆ ನನ್ನ ಅಕ್ಕ ಅಕ್ಕ ಕೈ ಇದ್ದೇ ಎಳ್ದಿರೋದು ಅವಳು ಮಂಕ ಆಗಿದ ನಮ್ಮ ಮಕ್ಕಳ ಶರ್ಟ್ ಕೈ ಹಾಕೋರ ನಮ್ಮಅಪ್ಪ ಕೈ ಯಾವ ಮಕ್ಕಳು ಸೈಜ್ ಅಪ್ಪನ್ಗೆ ಈ ತರ ಮಾಡಿದ್ರೆ ಆಯ್ತಾ ಇಲ್ಲ ಅಪ್ಪ ಹೆಚ್ಚು ಕಮ್ಮಿ ಆದ್ರೂ ಇವರೇ ನೋಡಿದ ಬರ್ತಾರ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು ನಮ್ಗೆ ಅಲ್ಲಿ ಏನೂ ಕೊಡ್ಲಿಲ್ಲ ನಾವು ಅಮ್ಮ ಏನಂತೂ ಬಂದ್ಬಿಡಿ ನಮ್ಮಅಮ್ಮ ಬಂದ್ಬಿಟ್ ಓಬಿ ಪಿ ಪೇಷೆಂಟ್ ಬಂದ್ಬಿಡಿ ಬಂದ್ಬಿಡಿ ಅಂದ್ರೆ ನಾ ಅಂದೆ ಯಾವ ಫ್ರೆಂಡ್ಸ್ ಅವರು ಬಂದ ಸಪೋರ್ಟ್ ಮಾಡಲ್ಲ ನಮಗೆ ಸೋಷಿಯಲ್ ಮೀಡಿಯಾ ಐತೆ ನಾವು ಸೋಷಲ್ ಮೀಡ್ಯಾದಲ್ಲಿ ಹಾಕ್ತೀವಿ ತಲೆ ನಮ್ ತಪ್ಪಿದ್ರೆ ನಾವ್ ತಲೆ ಬದಿಸ್ತೀವಿ ಯಾರು ಮೇಡಮ್ ನಮ್ಮ ಮಕ್ಕಳು ನಾವೇ ಒಂದಿನ ಅವ್ಳು ಹೋಗಿ ಬಾರೆ ಅಂತ ಅಂದಿಲ್ಲ ಹೋಗಿ ಬರ ಅಂತ ಹಾಲಾಗೋಗ್ಲಿ ಅವಳ ಕೈಯೋಕೀವ್ ನಾನು ನನ್ ಕೈ ಹಿಂದೆ ನನ್ನ ಕೈ ಫೋಟೋ ಕಳಿಸ್ತಿದ್ ನೋಡಿ ನಿಮ್ಗೆ ಕಳ್ಸಿ ಎಲ್ಲ ನೋಡಿ ಇವಾಗ ಏ ಅಂದ್ರೆ ನಾವ್ ಏನುಲೈ ಅಂದೇ ಅಂತೀರಿ ನೀವ್ ರೂಮ್ ಮಾಡಿದೀರಾ ರೂಮಗ್ ದುಡ್ಡು ಕಟ್ಟಿದೀರ ರೂಮ್ ದುಡ್ಡು ತಗೊಂಡವನು ಅವ್ನ್ ಕ್ಲೀನ್ ಮಾಡೋದು ಅವ್ನ್ ಜವಾಬ್ದಾರಿ ಪುಕ್ಸಿಟ್ಟಿ ರೂಮ್ ಕೊಟ್ಟಿಲ್ಲ ನಮ್ಗೆ நீங்க கர் நம்ம நம்ம தகவலி நம்ம முன்னாடி அசதீன் நான் தப்பு அந்த கேள்வித்தீங்க நம்ம கை இட் நம் கை நொலி ನಾನು ಮೇಡಮ್ ನನ್ನದು ಮದ್ವೆ ಅಲ್ಲೇ ಧರ್ಮಸ್ಥಳದಲ್ಲಿ ನೆನೆ ನನ್ನ ಮದ್ವೆ ಆಗಿರೋದು ಅಂದ್ ಮದ್ವೆ ಅಲ್ಲಿ ನನ್ನ ಮದ್ವೆ ನಿನ್ನೆ ಆಗಿರೋದು ಶಿವ ಪಾರ್ವತಿ ಚೌಟ್ರಿ ನನ್ನ ಮದ್ವೆ ನಿನ್ನೆ ಅಲ್ಲಿ ಮದ್ವೆ ದಿವಸ ಇಂತ ಕೆಲಸ ಮಾಡಿದ್ದಾರೆ ಯಾರತ್ರ ಹೇಳಿಲ್ಲ ಮೇಡಮ್ ಮರಿಯಾದಿ ಪ್ರಶ್ನೆ ಕೈ ಕೈಯೆಲ್ಲ ನಡಿದ್ದು ನನ್ನ ನೈಲ ಕಿನ್ನಿಟ್ಟು ಪ್ರತಿ ಒಂದು ಮುರಿದೋಗ್ಬೇಕು ಆ ಲೆವೆಲ್ ನನ್ನ ಕೈ ನುಳಿಸಿರೋದು ಕರಿ ಬೆಳಕು ಬೆಳಕ್ ಹೊಡೆದೇ ಫೋಟೋ ಕಳಿಸ್ತೀನಿ ನೋಡಿದೀನಿ ಕಂಪ್ಲೇಂಟ್ ಅಲ್ಲ ಏನೇ ಕೊಡ್ಲಿ ಮನ ಪ್ರೆಸ್ ಇಲ್ಲ ನಮ್ಗೆ ಸಂಪೋರ್ತಿಲ್ಲೇಷನ್ಗೆ ಹೋಗಿ ಸಪೋರ್ಟ್ ಸಂಪೋರ್ಟ್ ಕೊಡಲ್ಲ ಸೋಶಿಯಲ್ ಮೀಡಿಯಾದ ನಾವು ಹೆಣ್ಮಕ್ ಧ್ವನಿಯಲ್ಲಿ ನಾನ್ ವೀಡಿಯೋ ನೋಡಿದೀನಿ ವಿಶ್ವನಾ ನೋಡಿದೀನಿ ವೀಡಿಯೋನ ನೀವು ಧ್ವನಿಯಾಗ್ ಮಾತಾಡಿದ್ದೀರಾ ನಾನ್ ಮೈಸೂರಲ್ಲೂ ನಿಮ್ಗ ನೋಡಿದೀನಿ ನೀವೇ ಅವಾಗ ನೋಡಿದೀನಿ ನಾನು ಮೈಸೂರಲ್ಲೂ ಮಾಡೋದು ಸಂಗೀತ ನೋಡಿದೀನಿ ಸೌರ್ಜನ್ಯ ಕೇಸಲ್ಲಿ ಡೊನಿಯೋದ್ ಮಾತಾಡಿರೋ ಲೇಡೀಸ್ ಅಂದ್ರೆ ನೀವು ವಿಡಿಯೋ ಬಂತು ನಾಲ್ಕ್ ಜನ ಇದ್ದವ್ರಿಗೂ ಒಂದೇ ಸತಿ ಮೂವತ್ ಜನ ಸೇರ್ಕೊಂಡ್ರು ಮೂವತ್ ಜನ ಸೇರ್ಕೋ ಎಲ್ಲಾ ಗಂಡು ಮಕ್ಳು ಲೇಡೀಸ್ ಕೂಡ ನಮ್ಗೆ ನೋಡೋಕೆ ಬರೋಲ್ವಾ ಬೈಯಾಕ್ ಬರಲ್ವಾ ನಾನು ಮಂಡ್ಯದೊಳಗೆ ನನ್ಗೂ ಸ್ಲಂಬ್ ಲಾಂಗ್ವೇಜ್ ಬರುತ್ತೆ ಮಾತಾಡೋಕ್ಕೆ ನಮ್ಮಕ್ಳು ಕೈಯರ್ ನಾನು ನೆದ್ ಬಿಡ್ಬೇಕು ಈಗ ನಿಮ್ ವಿಡಿಯೋಸ್ ಫುಲ್ಲು ವೈರಲ್ ಆಗ್ತಾ ಇರೋದಕ್ಕೆ ಅವ್ರು ಹೇಳ್ತಾ ಇರೋದು ಇದು ಬೇಕಂತ ಷಡ್ಯಂತ್ರಕ್ಕೆ ಕ್ರಿಯೇಟ್ ಮಾಡಿ ಪ್ಲಾನ್ ಮಾಡಿ ಬಿಟ್ಟಿರೋ ಮದ್ವೆ ಹೆಣ್ಣನ್ನ ಪ್ಲಾನ್ ಮಾಡಿ ಬಿಡಕ್ ಅಮ್ಮ ಅವ್ರು ಹೆಂಗ್ ಕ್ರಿಯೇಟ್ ಮಾಡ್ತಾರ ಗೊತ್ತಾಗ್ಬೇಕಲ್ವಾ ಅಮ್ಮ ಕ್ಲಾರಿಟಿ ಈಗ ನೀನ್ ಹೋಗಿರೋದೇನು ಮದ್ವೆಗೆ ಮದ್ವೆಗೆ ಹೋಗಿ ಚೆಕ್ಔಟ್ ಆಗಿ ಹೊರಗಡೆ ಬರೋಗ ನಿಮ್ಮನ್ ಮೇಲೆ ನಿಮ್ ಅಕ್ಕ ಮೇಲೆ ಅಸಭ್ಯವಾಗಿ ವರ್ತನೆ ಆನ್ಲೈನ್ ಅಲ್ಲಿ ಆನ್ಲೈನ್ ಅಲ್ಲಿ ಬುಕ್ ಮಾಡಿರೋದು ಈ ತರ ಆಗುತ್ತೆ ಅಂತಾನೆ ಧರ್ಮ ಸೇರ್ಪಿಲ್ಲ ನನ್ಗೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತಾನೆ ಆನ್ಲೈನ್ ಅಲ್ಲಿ ನಾವು ರೂಮ್ ಬುಕ್ ಮಾಡಿರೋದು ನಾಲ್ಕು ರೂಮ್ ಬುಕ್ ಮಾಡಿದ್ವಿ ಎಕ್ಸ್ಟ್ರಾಗ ಒಂದು ಹೋಗಲ್ ತಗೊಂಡಿದ್ದು ಜನ ಜಾಸ್ತಿ ಆದ್ರು ಶಾಸ್ತ್ರ ಎಲ್ಲ ಇಲ್ಲಿ ಊರಲ್ಲಿ ಮಾಡ್ಕೊಂಡು ನಂದು ಅರ್ಕೆ ಇತ್ತು ನಮ್ಮಅಮ್ಮ ಅರ್ಕೆ ಮಾಡ್ಕೊಂಡಿತ್ತು ನನ್ ಮಗ್ಳಗ್ ಬ್ಯಾರೆ ಎರ್ಕೊಡ್ತೀವಿ ಅಂತ ಅಲ್ಲೇ ಹೋಗ್ಬಿಟ್ಟು ನಿನ್ನೆ ಮದ್ವೆ ಮಾಡ್ಕೊಂಡಿದ್ದು ಮದ್ವೆ ಕಾಲ್ದಿಂದ ಎರಡು ಶುಭ ಪರ್ವತ್ತಿದ್ಯಂದ್ರೆ ನನ್ ಮದ್ವೆ ಪ್ರೂಫ್ ಅಲ್ಲೇ ಅಂದ್ರೆ ಮೇಡಮ್ ಇಲ್ಲ ಅದು ಕೇರ್ಪೇಟಲ್ಲ ಒಂದ್ ಹುಡುಗ ಅವ್ರ ತೋ ಅವ್ರಾಗ ಮಾತಾಡ್ಬಿಟ್ಟು ಕಿರ್ಚಾಡೋದಂತಲ್ಲ ಮಗ ಅವ್ರು ಅಂದ್ರು ಮಗ ನಾಳೆ ದಿನ ಅಪ್ಪ ಅಮ್ಮಂಗ ಹೆಚ್ಚು ಕಮ್ಮಿ ಮಾಡೋದು ಏರ್ತಾನ ಮಕ್ಳು ಅವ್ರು ಕಣೋ ಅಂತಾನೆ ಅಂದ್ರು ನಾನು ಅಪ್ಪ ಒಂದೇ ಮತ ನಾವ್ ತಪ್ಪ ಮಾಡಿದ್ರೆ ಆಗುತ್ತೆ ದೇವ್ರ ಹಬ್ಬ ನೋಡ್ಕೊತಾನೆ ನೀನ್ ಏನ್ ಮಾಡ್ಬೇಕು ಅಂತಿದ್ಯ ನಿ ನ್ಯಾಯ ಬೇಕಾಗಿರೋದು ನೀನ್ ಅದೇನ್ ಮುಂದೆ ನಿಂತ್ಕೊಂಡ್ ಮಾತಾಡ್ತೀವಿ ಮಾತಾಡುದು ನಾವು ನಿನ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಇಲ್ಲೇ ಮಾಡೋದಕ್ಕೆ ಇವ್ರಿಗೆ ಯಾರ ರೈಟ್ಸ್ ಇವ್ರಿಗೆ ಮಕ್ಕಳಿಗೆ ಇದೇ ಹಾಕೋಯ್ತು ಅವ್ರಿಗೆ ಬರೋರ್ಗೆಲ್ಲ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಕೊಂಡಿದ್ರೆ ಆರೈಕೆ ಮಾಡಿದೀನಿ ನಮ್ಮಅಮ್ಮ ಪ್ರತಿ ತಿಂಗ್ಳು ಹೋಗುತ್ತೆ ಮೇಡಮ್ ಅಮ್ಮಾಸ ಟೈಮಲ್ಲಿ ಅಣ್ಣಬ್ಬ ದೀಪ ಹಚ್ಚ ಪ್ರತಿ ತಿಂಗ್ಳು ಹೋಗುತ್ತೆ ಸೇಫ್ ಇಲ್ಲ ಏನಿಲ್ಲ ದೇವ್ರ್ ತೋರಿಸ್ಕೊಟ್ಟಿದಾರೆ ಅಮ್ಮಗೆ ಇಲ್ಲಿ ಎಂತ ಕಾಮುಕರಿದ್ದಾರೆ ನೋಡು ಅಂತ ಬಿಡ್ತೀವಿ ಹ್ಮ್ ನಿಮ್ ಅಪ್ಪ ಅದು ಆಗಿರೋ ಫೋಟೋ ಕಳ್ಸಿ ಐಬಿಪಿ ಆಗಿಬಿಟೈತೆ ತಳ್ಳಾಡಿ ಶರ್ಟ್ ಇನ್ ಬಿಟ್ಟಿ ಕೈ ಆಗವ್ರೆ ಅವ್ರ ಫುಲ್ ಮೊಳಗ್ ಬಿಟ್ಟವ್ರೆಸ್ಪೆಟ್ಲಿಗೆ ಕರ್ಕೊಂಡ್ ಹೋಗ್ಬೇಕು ನಾವ್ ಅಂದ್ರ ಅವ್ರಿಗೆ ಕಮ್ಮಿ ಆದ್ರೆ ಮತ್ತೆ ದೇವ್ರಾಣೆ ನಾವ್ ಬಿಡಲ್ಲ ಆದ್ರೆ ಇಷ್ಟ ದಿನ ಹೆಣ್ಮಕ್ಳು ಎಲ್ಲಾ ಬಾಯ್ ಮುಚ್ಕೊಂಡ್ ಇರ್ತಾರೆ ಬಾಯ್ ಮುಚ್ಕೊಂಡ್ ಬಿಡ್ತಾರೆ ಅಂತ ಅನ್ಕೊತಾರ ಹೆಣ್ಮಕ್ಳು ಒಗ್ಗಟ್ಟಿದ್ದಿದ್ರೆ ಇವತ್ ಯಾಕಮ್ಮ ಸೌಜನ್ಯಾಗ ಎಲ್ಲಾರ್ಗು ನ್ಯಾಯ ಸಿಗ್ತಾ ಇರ್ಲಿಲ್ಲ ಆ ಸತ್ತಿದಾಳಲ್ವ ಬರೋದಿಲ್ಲ ಅಲ್ಲಾ ಬಿಡು ಅಂದ್ಬಿಟ್ಟೆ ಕೆಲ ಹೆಣ್ಮಕ್ಳು ನಮ್ಗೆ ಯಾಕೆ ದುಡ್ಡಿನಿಂದೆ ಹೋಗ್ತಾರೆ ನ್ಯಾಯದಿಂದ ಯಾರು ಬರಲ್ಲಮ್ಮ ಕೆಲವರು ಏನಾಯ್ತಿ ಗೊತ್ತಾ ಅಲ್ಲಿ ರೂಮ್ ಅಲ್ಲಿ ಕೂಡ ಹಾಕಿದ್ರು ಅವನ್ನ ಕೂಡ ತಡ ನಾನ್ ಜೋರಾಗಿ ಹೋಗ್ ಕದ ಆ ಟೈಮ್ ಅಲ್ಲಿ ಏನಂದ್ರು ಸಿ ಸಿಟಿವಿ ಒದ್ದಿ ತಿರ್ಗ್ಬೇಕಾದ್ರೆ ಸಿ ಸಿ ಟಿವಿ ಆನ್ ಮಾಡು ಆನ್ ಮಾಡು ಅಲ್ಲಿ ರೂಮ್ ರೂಮ್ಗಳ್ ವರ್ಕ್ ಆಗಲ್ಲ ಆರೆ ಮಾಡಿರಲ್ಲ ಅವ್ರು ಅಲ್ಲಿ ನನ್ನ ತಮ್ಮ ಕೇಳಿಸ್ಕೊಂಡಿರೋದು ಕ್ಯಾಮ್ರಾ ಓಪನ್ ಮಾಡಕ್ ಕೇಳಿರೋ ಮಾಡಕ್ ತಮ್ಮ ಕೇಳಿಸ್ಕೊಂಡು ಅವಾಗ ನಂದಿದ್ರು ಹೋಟೆಲ್ ಅಲ್ಲಿ ಒಂದು ಸೇಫ್ ಇಲ್ಲ ಕುಟುಂಬ ಜೊತೆ ಬಂದವ್ರಿಗೆ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು ಹ ಆಯ್ತಪ್ಪ ಬೇರೆ ಎಲ್ಲಾ ಅತ್ಯಾಚಾರ ಸುಳ್ಳಲ್ವಾ ನಾವ್ ಹೇಳೋದು ಹೆಣ್ಮಕ್ ನಮ್ ತಂದೆ ಕೈ ಕೊಟ್ಕೊಡ್ತೀನಿ ಅಲ್ಲಿ ಏನಾಯ್ತು ಅಂತ ಬೇಕಾದ್ರೆ ನೀವೇ ಕೇಳಿ ಕೊಡ್ತಾ ಇರ್ಬೇಕಾದ್ರೆ ನಮ್ಮಪ್ಪಳ ಶರ್ಟ್ ಇಟ್ಕೊಂಡು ಕೈ ಅವ್ರದ್ದು ಉತ್ಕೊಂಡ್ ಐತೆ ಕೈ ಇಟ್ಕೊಂಡು ಮುಂಚಿರೋದು ಅವ್ರ ಕೈನ ಯಾರ ತಂದೆ ಆದ್ರೂ ಹೋಗಿ ಬಾರಿ ಅನ್ನಿಸ್ಕೊತಾರೆ ಮಕ್ಳ ಅವ್ರ ಮುಂದೇನೆ ಅವ್ರು ಸಡನ್ ಪಾಸ್ ಆಗ್ಬೇಕಾದ್ರೆ ಕೇಳಿಟ್ಕೊಂಡು ಹೋಗಿರೋದು ನಾ ನಿನ್ನೆ ನಮ್ಮ ಮಕ್ಳನ್ನ ನನ್ಬೇಕಾದ್ರೆ ನಾವ್ ಯಾರು ಇಲ್ಲದೆ ಹೋಗಿದ್ರೆ ಅವ್ಳಿವಾಗ ನಮ್ ಮುಂದೆನೇ ಇಡ್ತಿರ್ಲಿಲ್ಲ ಅಂತ ಗಳಲ್ಲಿ ಇರೋದು ಈಗ ನಿಮ್ನ ನೋಡಿದ್ನಲ್ಲ ಕಾರ್ತಿಕ್ ನನ್ನ ನಾನ್ ನೋಡಿದ್ದೆ ನಿಮ್ನ ಹಂಗ್ ಸುನಾಮಿ ಇತ್ತಿ ಅಂತ ನೈಟ್ ಇಂದ ಮೆಸೇಜ್ ಹಾಕೋರೆ ಯಾವ್ದಕ್ಕೂ ರಿಪ್ಲೈ ಮಾಡಿದ್ರು ಇಲ್ಲಿ ಯಾರು ಹೆಣ್ಮಕ್ಳಿಗೂನು ಅನ್ಯಾಯನೂ ಹಾಕ್ಬಾರ್ದು ಮೋಸನೂ ಹಾಕ್ಬಾರ್ದು ಅಷ್ಟೇ ನಮ್ಗೆ ಇರೋ ಸತ್ಯ ಅಷ್ಟೇ ಯಾರ್ ಹೆಂಗಾದ್ರೂ ಬದುಕ್ಲಿ ಯಾರ್ಗ್ ಯಾರು ತೊಂದ್ರೆ ಕೊಡಂಗಿಲ್ಲ ಹುಷಾರಮ್ಮ ಹ್ಯಾಪಿ ಮ್ಯಾರೇಜ್ ಲೈಫ್ ನನ್ಗೆ ಏನಾಯ್ತು ಅದು మొన్న ధర్మస్థాక్వి మొన్న రూమ్ బుక్ చెక్తీ ఫిలి ఫిలి ఫంక్షన్ ఇవ్వాలి మెంబర్స్ బుక్ చెక్ అక్క బౌట్ మే అూమ్ బై బందో రూమ్ క్లీన్ ಮಾಡುದು ಔಟ್ ಮಾಡಿ ಈಗ ನಾವು ರೂಮ್ ತಗೋಬೇಕಾದ್ರೆ ಔಟ್ ಮಾಡಿ ಅಂತ ಹೇಳಿದ್ರು ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿದಾರ ಇಲ್ಲ ಏನಾದ್ರು ಗಲೀಜ್ ಮಾಡಿ ಕುಡ್ದಿ ಮತ್ತೊಂದ್ ಏನಾದ್ರು ಮಾಡಿದಾರೆ ಅದು ಇಲ್ಲ ಏನು ಒಂದ್ ಮದ್ವೆ ಫಂಕ್ಷನ್ ಹೋಗಿದ್ವಿ ನಮ್ಮಪಾಡಿ ನಾವ್ ರೂಮ್ ಔಟ್ ಮಾಡ್ಕೊಂಡು ಎಲ್ಲಾ ಲೇಡೀಸ್ ಗಳೇನೆ ನಂಪಾಡಿ ನಾವ್ ರೂಮ್ ಚೆಕ್ಔಟ್ ಮಾಡ್ಕೊಂಡ್ ಬರ್ತಿದ್ವಿ ನಮ್ಮ ಅಕ್ಕನಿಗೆ ಹೋಗೇ ಬಾರೆ ಅಂತ ಅನ್ಬಿಟ್ಟು ಅದನ್ನ ನಮ್ಮಅಪ್ಪ ಕೇಳಿಸ್ಕೊಂಡು ಯಾವ ಹಬ್ಬ ಆದ್ರೂ ಹೋಗೇ ಬಾರೆ ಅಂತ ಮಗ್ಳು ನನ್ನ ಕೂತ್ ನಮ್ಮಪ್ಪ ಒಂದು ಹೋಯ್ತು ಏನ್ ಹಿಂಗ್ ಮಾತಾಡ್ತೀರ ಅಂತ ನಮ್ಮಪ್ಪ ಒಂದ್ ಕೈ ಹಾಕಿದ್ರು ಯಾರೋ ಅವನ ಹೆಸರು ಏನಾದ್ರು ಫೋಟೋ ಇದೆಯಾ ಒಂದು ಲೈವ್ ಬಿಟ್ಬಿಟ್ಟಿದೆ ಆ ಲೈವ್ ವಿಡಿಯೋದಲ್ಲಿ ಇದಾನ ಅವನು ಲೈವ್ ವಿಡಿಯೋದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಅಕ್ಕ ಒಂದು ವಿಡಿಯೋ ಮಾಡಿದ್ದಾಳೆ ಅದ್ರಲ್ಲಿ ಇದಾನೆ ವಿಡಿಯೋ ಇವಾಗ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ ಏನಾಗುತ್ತೆ ಏನು ಅಂತ ಇನ್ಸ್ಟಾಗ್ರಾಮ್ ನಾನು ಬಿಡ್ತೀನಿ ಆ ಟೈಮಲ್ಲಿ ಏನಾಯ್ತು ಶರ್ಟ್ ಅಲ್ಲಿ ಕೈ ಹಾಕಿದ್ರು ನಮ್ ಇಡೀ ಫ್ಯಾಮಿಲಿ ಸುತ್ತಾಕೋದು ಯಾರಿಗೆ ಕೈ ಹಿಡ್ತಿದ್ಯಾ ನೀನು ಅವ್ನ ಬಿದ್ದ ತಕ್ಷಣ ನಮ್ಮ ಅಕ್ಕನ್ ಕೈ ಹಿಡ್ಕೊಂಡ್ರು నమ్మక ఎల్దీ తర్శ ఇడీ ఫ్యామిలీ హిట్ హాండు జగ ఆయ్